ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಗಿಲ್ಲಿ ಅವರಿಗೆ ಇದೀಗ ಬಹಳ ಸಂಭ್ರಮದ ವಾತಾವರಣ, ಬ್ಯುಸಿ ಶೆಡ್ಯೂಲ್, ಅಭಿಮಾನಿಗಳ ಒಂದು ಸೆಲ್ಫಿ ಫೋಟೋ, ಸೊ ಸಿಕ್ಕಾಪಟ್ಟೆ ಫ್ಯಾನ್ಸ್ ಕ್ರೇಜ್ ಇರೋದ್ರಿಂದ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ ಗಿಲ್ಲಿ ನಟ. ಸೊ ಅದರ ನಡುವೆ ಇವತ್ತು ಏಕಾಏಕಿ ಕಾವ್ಯ ಅವರ ತಮ್ಮ ಕಾರ್ತಿಕ್ ಅವರು ಕಾಲ್ ಮಾಡಿದ್ದಾರೆ. ಸೊ ಗಿಲ್ಲಿ ಅವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಯಾವ ವಿಚಾರಕ್ಕೆ ಏನಾಯಿತು ಎಲ್ಲದ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಅವರ ಸ್ನೇಹ ಎಂಥದ್ದು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಸೊ ಎಲ್ಲರೂ ಕೂಡ ಅಭಿಮಾನಿಗಳು ಗಿಲ್ಲಿ ಮತ್ತು ಕಾವ್ಯ ಮದುವೆ ಆಗಲಿ, ಸೊ ಕ್ಯೂಟ್ ಕಪಲ್ಸ್ ಅಂತ ಎಲ್ಲ ಕೂಡ ಸಖತ್ತಾಗಿ ಇವರಿಬ್ಬರನ್ನು ಆಶೀರ್ವದಿಸಿದ್ದಾರೆ. ಸೊ ಗಿಲ್ಲಿ ಕಾವ್ಯ ಅವರಂದರೆ ಭಾಳ ಇಷ್ಟ, ಅಚ್ಚುಮೆಚ್ಚು. ಸೊ ಹಾಗಾಗಿ ಅದೆಷ್ಟೋ ಮಂದಿ ಫ್ಯಾನ್ಸ್ಗಳು ಕೂಡ ಒಂದು ಗ್ರೂಪ್ಗಳನ್ನು ಇನ್ಸ್ಟಾಗ್ರಾಮ್ಗಳಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿದ್ರು. ಸೊ ಈಗಲೂ ಕೂಡ ಜನ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ, ಗಿಲ್ಲಿ ಕಾವ್ಯ ಒಂದಾಗಲಿ, ಮದುವೆ ಆಗಲಿ ಅಂತ. ಸೊ ಇಬ್ಬರು ಕೂಡ ಯಾವುದೇ ಒಂದು ಮಾತುಕತೆಯನ್ನು ಆಡಿಲ್ಲ. ಸದ್ಯ ಇವತ್ತು ಏಕಾಏಕಿ ಕಾರ್ತಿಕ್ ಮತ್ತು ಕಾವ್ಯ ಅವರು ತಮ್ಮ ಆಗಿರುವಂಥ ಕಾರ್ತಿಕ್ ಅವರು ಫೋನ್ ಮಾಡಿ ಗಿಲ್ಲಿ ಅವರ ಜೊತೆ ಮಾತುಕತೆ ಮಾಡಿಸಿದ್ದಾರೆ. ಸೊ ಗಿಲ್ಲಿ ಅವರೇ ಸ್ವತಃ ಕಾವ್ಯ ಅವರ ತಮ್ಮ ಕಾರ್ತಿಕ್ ಅವರ ಬಳಿ ಕೇಳಿದ್ದಾರೆ. ಸೊ ನಿಮ್ಮ ಅಕ್ಕನ ನಮ್ಮ ಲವ್ ಮಾಡ್ಬೋದಾ ಅನ್ನೋ ಸರ್ ಒಪ್ಪಿಗೆಯನ್ನು ಕೂಡ ಕೇಳಿದ್ದಾರೆ. ಸೊ ಇದಕ್ಕೆ ಸಂಪೂರ್ಣವಾಗಿ ಗಿಲ್ಲಿಯ ಮಾತಿಗೆ ಒಪ್ಪಿಕೊಂಡಿದ್ದಾರೆ ಕಾವ್ಯ ಅಂತ, ಕಾವ್ಯ ಅವರ ತಮ್ಮ ಕಾರ್ತಿಕ್ ಅಂತಲೇ ಹೇಳ್ಬೋದು. ಸದ್ಯ ಈ ಒಂದು ಒಪ್ಪಿಗೆ ಮಾತುಗಳ ಕೇಳಿ ಗಿಲ್ಲಿ ನಟ ಅವರ ಫ್ಯಾನ್ಸ್ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಸೊ ಕೊನೆಗೂ ಕೂಡ ತಮ್ಮ ಪ್ರೀತಿ ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಗುಸುಗುಸು ಕೇಳಿ ಬರ್ತಾ ಇರುತ್ತು. ಸೊ ನಿಜವಾಗಿಯೂ ಗಿಲ್ಲಿ ಅವರು ಕಾವ್ಯ ಅವರನ್ನ ಇಷ್ಟಪಟ್ಟಿದ್ದಾರೆ, ಆದರೆ ಹೇಳಿಕೊಡ್ತಾ ಇಲ್ಲ ಅನ್ನೋದು ಇದೀಗ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು. ಸದ್ಯ ಇಬ್ಬರು ಮದುವೆ ಆದರೆ ನಿಜಕ್ಕೂ ಸಂತೋಷವನ್ನು ಪಡುವಂತಹ ಅಭಿಮಾನಿ ಬಳಗ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಸೊ ನೋಡೋಣ ಇವರಿಬ್ಬರ ಜೋಡಿ ಒಂದಾಗುತ್ತಂತ. ಸದ್ಯ ಇವರು ಕಾಲ್ ಮಾತ್ರ ಮಾಡಿ ಮಾತನಾಡಿದ್ದಾರೆ ಕಾರ್ತಿಕ್ ಮತ್ತು ಗಿಲ್ಲಿ ಅವರು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಯಾರಿಗೆಲ್ಲ ಕಾವ್ಯ ಮತ್ತು ಗಿಲ್ಲಿ ಮದುವೆ ಆಗಬೇಕು ಅನ್ನೋದು ನಿಮಗೂ ಕೂಡ ಆಸೆ ಇದೆ, ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.